ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಕಳಂಕ ತರುತ್ತಿರುವುದನ್ನು ಖಂಡಿಸಿ ಭಟ್ಕಳದಲ್ಲಿ ಬಿಜೆಪಿ ಮುಖಂಡರು ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಿಂದೂಗಳ ಪ್ರಮುಖ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದ್ದು, ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ಉದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರರು ಅಪಪ್ರಚಾರ ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾ ಭಕ್ತಿಯನ್ನು ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ಸರ್ಕಾರ ತಿಳಿಸಲಿಲ್ಲ. ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಕೈಗೊಳ್ಳಲಾಗಿದೆ.
ನಮ್ಮ ಶ್ರದ್ಧಾ ಕೇಂದ್ರ ಬಗ್ಗೆ ಕಳೆದ ಅನೇಕ ವರ್ಷಗಳಿಂದ ನಡೀತಕ್ಕಂಥ ದೌರ್ಜನ್ಯ, ಅದರಲ್ಲೂ ಈಗ ಒಂದು ವರ್ಷದಲ್ಲಿ ಹತ್ರ ಯಾವ ರೀತಿ ಧರ್ಮಸ್ಥಳದ ದೇವಸ್ಥಾನಕ್ಕೆ ಅಪಚಾರ ಮಾಡುವಂಥ ಕೆಲಸ ಇವತ್ತು ಒಂದು ತಂಡ ತೊಡಗಿರ್ತಕ್ಕಂಥದ್ದು ನಿಜವಾಗ್ಲೂ ಖಂಡನೀಯ. ಯಾಕಂದ್ರೆ ಇವತ್ತು ಯಾವ ಮಟ್ಟಿಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ, ಆ ಶ್ರದ್ಧಾ ಕೇಂದ್ರವನ್ನ ಸಂಪೂರ್ಣವಾಗಿ ಮುಗಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಎಲ್ಲರೂ ಒಂದು ತಂಡವನ್ನ ಕಟ್ಕೊಂಡು, ತಿಮ್ಮರೋಡಿ ಅಂತಕ್ಕಂಥ ಒಬ್ಬ ಹೈವಾನ್ ಅಂತಕ್ಕಂಥ ವ್ಯಕ್ತಿ ಇವತ್ತು ಒಂದು ತಂಡವನ್ನ ಕಟ್ಕೊಂಡು, ಕೇರಳದ ದುಡ್ಡು ಇವತ್ತು ಅನೇಕ ಫೈನಾನ್ಸ್ ಇವತ್ತು ಮಾಡ್ತಕ್ಕಂಥ ಕೇರಳ ಸರ್ಕಾರ, ಇಲ್ಲಿ ಡಿ ಸಿ ಆಗಿರ್ತಕ್ಕಂಥ ಈಗ ಶಾಸಕ ಆಗಿರ್ತಕ್ಕಂಥ ಸಿಂತಲ್ ಅಂತಕ್ಕಂಥ ವ್ಯಕ್ತಿ, ಸಂಸದ ಆಗಿರ್ತಕ್ಕಂಥ ಸಿಂತಲ್ ಅಂತಕ್ಕಂಥ ವ್ಯಕ್ತಿ ಅದಕ್ಕೆ ಸಂಪೂರ್ಣ ಮಾನಿಟರ್ ಮಾಡ್ತಕ್ಕಂಥವನು. ದುರಂತ ಅಂತ ಹೇಳಿದ್ರೆ ಬೇರೆ ಬೇರೆ ರಾಜ್ಯಗಳಿಂದ ವ್ಯಕ್ತಿ ಇವತ್ತು ಧರ್ಮಸ್ಥಳಕ್ಕೆ ಕರಿನೆರಳನ್ನು ಹಾಕುವಂತ ಕೆಲಸ ಇವತ್ತು ಮಾಡ್ತಕ್ಕಂಥದ್ದು ದುರ್ದೈವ ಅಂತಕ್ಕಂಥ ಮಾತನ್ನ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇವತ್ತು ಸರ್ಕಾರ ಎಸ್ ಐ ಟಿಗೆ ಅದನ್ನು ಹಸ್ತಾಂತರ ಮಾಡಿ ಇವತ್ತು ಯಾವ ರೀತಿ ತನಿಖೆ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಹದಿಮೂರು ಗುಂಡಿಯನ್ನ ಇವತ್ತು ತೋರಿಸುವಂತ ಕೆಲಸ ಆಯ್ತು. ಇವತ್ತು ಹನ್ನೆರಡು ಗುಂಡಿ ಆದ ಕೂಡಲೇ ಮುಂದೆ ಹದಿಮೂರನೇ ತೆಗಿಬೇಕಿತ್ತು, ಹದಿಮೂರನ್ನ ಬಿಟ್ಟು ಮತ್ತೆ ಇಪ್ಪತ್ತೈದು ಗುಂಡಿಯನ್ನು ಹೊಡುವಂತ ಕೆಲಸ ಮಾಡಿದ್ರು. ಗೋಮಟೇಶ್ವರ ಧರ್ಮಸ್ಥಳ ಎಲ್ಲ ಕಡೆ ಮುಗಿಸಿ ಗೋಮಟೇಶ್ವರನ ಪಾದದವರೆಗೆ ಇವತ್ತು ಹುಂಡಿಯನ್ನ ತೋಡುವಂತ ಕೆಲಸ ಇವತ್ತು ಎಸ್ ಐ ಟಿ ಮಾಡ್ತು. ಯಾಕೆ ಹದಿಮೂರನೇ ಗುಂಡಿ ತೆಗಿಲಿಲ್ಲ? ಮತ್ತೆ ಇಪ್ಪತ್ತು ಗುಂಡಿ ತೆಗೆದ ಮೇಲೆ ಮತ್ತೆ ಮುಂದೆ ಎಲ್ಲೂ ಸಿಕ್ಲಿಲ್ಲ, ಹದಿಮೂರು ಗುಂಡಿಗೆ ಕೈ ಹಾಕುವಂತ ಕೆಲಸ ಇವತ್ತು ಎಸ್ ಐ ಟಿ ಮಾಡ್ತು. ನಾನು ಎಸ್ ಐ ಟಿ ಮೇಲೆ ಧೋರಣೆ ಮಾಡ್ತಾ ಇಲ್ಲ, ಯಾಕಂದ್ರೆ ಇದೊಂದು ನ್ಯಾಯಪರವಾಗಿರ್ತಕ್ಕಂಥ ಕೆಲಸ ಇವತ್ತು ಎಸ್ ಐ ಟಿ ಮಾಡ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಧರ್ಮಸ್ಥಳಕ್ಕಂತ ಪಾವಿತ್ರ್ಯತೆಯನ್ನು ಹಾಳು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರ ಒಂದು ಏನು ರಕ್ಷಣೆಯಲ್ಲಿ ಇವತ್ತು ಧರ್ಮಸ್ಥಳ ಯಾವ ರೀತಿ ಈ ಧರ್ಮ ಧರ್ಮಕ್ಷೇತ್ರ ಆಗಿದೆ ಅಂತಕ್ಕಂಥ ತಮಗೆಲ್ಲರಿಗೂ ಗೊತ್ತಿದೆ. ಅನೇಕ ಪೂರ್ವಜರು ನಮ್ಮೆಲ್ಲ ಏನು ಹಿರಿಯರು ನಂಬ್ಕೊಂಡು ಬಂದಿರತಕ್ಕಂಥ ಶ್ರದ್ಧಾ ಕೇಂದ್ರ. ಹಲವಾರು ಜನರಿಗೆ ಇವತ್ತು ಆ ಅನ್ನದಾಸೋಹ ಆಗಿರ್ಬೋದು, ಇಡೀ ರಾಜ್ಯದಲ್ಲಿ ಎಷ್ಟೋ ನಲವತ್ತಕ್ಕೂ ಹೆಚ್ಚು ಸಾವಿರ ಜನಕ್ಕೆ ಇವತ್ತು ಉದ್ಯೋಗವನ್ನ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಅಂದ್ರೆ ಧರ್ಮಸ್ಥಳ. ಇವತ್ತು ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇವತ್ತು ಧರ್ಮಸ್ಥಳವನ್ನ ಯಾವ ರೀತಿ ಬಂದಿರತಕ್ಕಂಥ ತಮ್ಮೆಲ್ಲರೂ ಗೊತ್ತಿದೆ. ನಾನು ವಿಶೇಷವಾಗಿ ಹೇಳ್ಬೇಕಾಗಿರ್ತಕ್ಕಂಥದ್ದಿಲ್ಲ. ಯಾಕಂದ್ರೆ ವೀರೇಂದ್ರ ಹೆಗ್ಗಡೆಯವರು ಆ ಧರ್ಮಸ್ಥಳದಲ್ಲಿ ಎಷ್ಟು ಪರಿಹಾರ ಇವತ್ತು ಕೋರ್ಟ್ನಲ್ಲಿ ಮಾಡದೇ ಇರ್ತಕ್ಕಂಥ ಪರಿಹಾರ ಇವತ್ತು ಧರ್ಮಸ್ಥಳದಲ್ಲಿ ಆಗ್ತಾ ಇದೆ. ಇವತ್ತು ಆಣೆ ಭಾಷೆಗಳಾಗಿರ್ಬೋದು, ನಮ್ಮ ಹಿಂದಿನ ಶಾಪಗಳಾಗಿರ್ಬೋದು, ಇವತ್ತು ಧರ್ಮಸ್ಥಳದಲ್ಲಿ ವಿಮುಕ್ತಿಗೊಳ್ತಾ ಇದೆ. ಅದನ್ನ ಇವತ್ತು ಹಾಳು ಮಾಡಬೇಕು ಅಂತಕ್ಕಂಥ ದೃಷ್ಟಿ. ಇವತ್ತು ನಾನು ನೇರವಾಗಿ ಸರ್ಕಾರವನ್ನು ಆಪಾದನೆ ಮಾಡ್ಲಿಕ್ಕೆ ಬಯಸ್ತೇನೆ. ಈ ಸರ್ಕಾರ ಇವತ್ತು ಯಾರೋ ಒಬ್ಬ ಯೂಟ್ಯೂಬರ್ ಸಮೀರ್, ಅನ್ಯ ಕೋಮಿನ ವ್ಯಕ್ತಿ ಇವತ್ತು ಧರ್ಮಸ್ಥಳದ ಬಗ್ಗೆ ಒಂದು ಸ್ಟೋರಿಯನ್ನ ಮಾಡ್ತಾನೆ. ಅನ್ಯ ಕೋಮಿನ ವ್ಯಕ್ತಿಗೆ ಧರ್ಮಸ್ಥಳಕ್ಕೂ ಏನು ಸಂಬಂಧ? ಅವನಿಗೆ ಅನಿವಾರ್ಯವಾಗಿರ್ತಕ್ಕಂಥದ್ದಲ್ಲ. ಸುಮ್ಮನೆ ಇವತ್ತು ಫೇಕ್ ವಿಡಿಯೋಗಳನ್ನ ಮಾಡಿ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಹಾಳು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಯಾವ ರೀತಿ ಇವತ್ತು ಮುನ್ನಡೀತಾರೆ ಅಂತಕ್ಕಂಥ ತಾವು ನೋಡಿದ್ರಿ. ನಮ್ಮ ಬೇಡಿಕೆ ಇಷ್ಟೇ, ಆ ಧರ್ಮ ಕ್ಷೇತ್ರಕ್ಕೆ ನ್ಯಾಯ ಸಿಗ್ಬೇಕು. ಇವತ್ತು ಆ ಕ್ಷೇತ್ರದಲ್ಲಿ ಇನ್ನೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬರ್ತಾ ಇರ್ತಕ್ಕಂಥ ತಾವೆಲ್ಲರೂ ನೋಡಿದ್ರಿ. ಅಲ್ಲಿ ಇವತ್ತು ನ್ಯಾಯ ಸಿಗ್ಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ನಿರಂತರವಾಗಿ ಹೋರಾಟ ಮಾಡ್ತೇವೆ. ಪಕ್ಷಾತೀತವಾಗೂ ಸಹ ನಾವು ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಆದ್ರೆ ಭಾರತೀಯ ಜನತಾ ಪಾರ್ಟಿ ವಿಶೇಷವಾಗಿ ಧರ್ಮದ ಪರವಾಗಿರ್ತಕ್ಕಂಥ ಪಾರ್ಟಿ, ಹಿಂದುತ್ವದ ಪರವಾಗಿರ್ತಕ್ಕಂಥ ಪಾರ್ಟಿ. ಇವತ್ತು ನಾವೆಲ್ಲರೂ ಧರ್ಮಸ್ಥಳ ಚಲೋವನ್ನು ಈಗಾಗಲೇ ಒಂದನೇ ತಾರೀಕು ಬೃಹತ್ತಾಗಿರ್ತಕ್ಕಂಥ ಸಭೆಯನ್ನ ಧರ್ಮಸ್ಥಳದ ನಮ್ಮ ರಾಜ್ಯ ನಾಯಕರು ಇವತ್ತು ಕೈಗೊಂಡಿರ್ತಕ್ಕಂಥದ್ದು. ಇವತ್ತು ಯಾವ ಕಾಂಗ್ರೆಸ್ ಪಾರ್ಟಿಯವರು ಒಂದ್ ದಿವಸನೂ ಧರ್ಮಸ್ಥಳಕ್ಕೆ ಹೋಗಿ ಭೇಟಿ ಕೊಡುವಂತ ಸೌಜನ್ಯ ಮಾಡಿಲ್ಲ. ನಾನು ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು ಅಂತಕ್ಕಂಥ ವಿನಂತಿ ಮಾಡ್ತೇನೆ. ಆದ್ರೆ ನ್ಯಾಯ ಸಿಕ್ಕುವ ಸಂದರ್ಭದಲ್ಲಿ ಇಂತಹ ವ್ಯಕ್ತಿಗಳಿಂದ ಇವತ್ತು ಧರ್ಮಸ್ಥಳವನ್ನ ಅಪಚಾರ ಮಾಡುವಂತ ಕೆಲಸ ಇವತ್ತು ತಿಮರೋಡಿ ಅಂತಕ್ಕಂಥವನು ಮಾಡ್ತಾ ಇರ್ತಕ್ಕಂಥ ತಾವು ನೋಡ್ತಾ ಇದ್ದೀರಿ. ದಿನಕ್ಕೊಂದು ನಾಟಕ, ದಿನಕ್ಕೊಂದು ಆ ಪಾತ್ರಧಾರಿಯನ್ನ ಹುಡುಕಿ ಧರ್ಮಸ್ಥಳದ ವಿರುದ್ಧ ಇವತ್ತು ಒಂದು ಷಡ್ಯಂತ್ರ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ನಿಲ್ಬೇಕು, ಅಲ್ಲಿ ನ್ಯಾಯ ಸಿಗ್ಬೇಕು. ಆ ಧರ್ಮಸ್ಥಳಕ್ಕೆ ನಾವೆಲ್ಲ ನಂಬ್ಕೊಂಡ್ ಬಂದಿರತಕ್ಕಂಥ ಭಗವಂತಗೆ ಮತ್ತೆ ಆ ಏನು ಕ್ಷೇತ್ರ ಏನು ಮೊದಲಿಂದನೇ ಹಾಗೆ ನಡಿಬೇಕು ಅಂತಕ್ಕಂಥ ನಮ್ಮ ವಿನಂತಿ.
ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನು ತಡೆಯುವಲ್ಲಿ ವಿಫಲವಾಗಿದೆ. ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಯ ಕ್ಷಮೆಯಾಚನೆ ಮಾಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ.
ಧರ್ಮಸ್ಥಳ ಹಾಗೂ ಧರ್ಮಸ್ಥಳದಲ್ಲಿರ್ತಕ್ಕಂತಹ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಆರೋಪವನ್ನ ಮಾಡುವಂತಹ ಒಂದು ಷಡ್ಯಂತ್ರ ಎರಡ್ ಸಾವಿರದ ಹನ್ನೆರಡರಿಂದ ಪ್ರಾರಂಭವಾಯಿತು. ಸೌಜನ್ಯ ಹತ್ಯಾ ಕೇಸನ್ನ ಹೆಗ್ಗಡೆ ಮತ್ತು ಹೆಗ್ಗಡೆಯವರ ಕುಟುಂಬಕ್ಕೆ ಅವರ ಮೇಲೆ ಹಾಕಬೇಕು ಅನ್ನುವಂತಹ ಕಾರಣಕ್ಕಾಗಿ ವಿನಾಕಾರಣ ಅವರ ಕುಟುಂಬದವರ ಹೆಸರನ್ನ ತೆಗೆದುಕೊಂಡು ಬಂದರು. ನ್ಯಾಯಾಲಯದಲ್ಲಿ ನಿರ್ದೋಷಿ ಅಂತೇಳಿ ಹೊರಗಡೆ ಬಂದರು. ಅದಾದ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅಂತಕ್ಕಂತಹ ಒಬ್ಬ ಅಯೋಗ್ಯ ಸಾಮಾಜಿಕ ಜಾಲ ಜಾಲತಾಣಗಳ ಮೂಲಕ ವಿನಾಕಾರಣ ಧರ್ಮಸ್ಥಳ ಮತ್ತು ಧರ್ಮಸ್ಥಳದಲ್ಲಿರ್ತಕ್ಕಂತಹ ಪೂಜ್ಯ ಕಾವಂದರ ಮೇಲೆ ಹಲವಾರು ಆರೋಪಗಳನ್ನ ಮಾಡ್ತಾ ಬಂದರು.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುನಿಲ್ ನಾಯ್ಕ್, ಬಿಜೆಪಿ ಮಂಡಲ ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ಮಂಡಲದ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ನಾಯ್ಕ್ ಹಾಗೂ ಶ್ರೀಧರ್ ನಾಯ್ಕ್, ಮಾಜಿ ನಿಗಮ ಮಂಡಳಿ ಅಧ್ಯಕ್ಷ ಗೋವಿಂದ್ ನಾಯ್ಕ್, ರಾಜ್ಯ ಹಿಂದುಳಿದ ಮೋರ್ಚಾ ಉಪಾಧ್ಯಕ್ಷ ಈಶ್ವರ್ ನಾಯ್ಕ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.